Hi guys.
Hey guys, welcome back to new vlog. ಅದೇನೋ ಗೊತ್ತಿಲ್ಲ ಗುರು, ಇನ್ನೂ ಬೈಕ್ ಬಂದಿಲ್ಲ, ಬಟ್ ಅದ್ರದ್ದು ಆಕ್ಸೆಸರೀಸ್ ಬಂದಿದೆಯಲ್ಲ, ಅಲ್ಲಿಗೆ ಹೋಗೋಗಿ ನೋಡ್ತಾ ಇರ್ತೀನಿ. ಅದೇನೋ ನೋಡ್ದಂಗ್ ನೋಡ್ದಂಗ್ ಏನೋ ಒಂಥರ ಖುಷಿ ಆಗುತ್ತೆ. ಅದೇನೋ ಗೊತ್ತಿಲ್ಲ ಗುರು, ಏನೋ ಒಂಥರ ಫೀಲ್ ಮಾತ್ರ. ಬನ್ನಿ ಇನ್ನೊಂದ್ಸಲ ನೋಡ್ಕೊಂಡ್ಬಿಟ್ಟು ಬರೋಣ. ಇಲ್ಲಿತ್ತು ಆಕ್ಸೆಸರೀಸು, ನಮ್ಮಮ್ಮ ಇಲ್ಲಿಗೆ ತಗೊಂಡ್ಬಂದು ಇಟ್ಟೋರಪ್ಪ, ಏನಕ್ಕಂತ ಗೊತ್ತಿಲ್ಲ. ಅಮ್ಮ ಇದೇನಮ್ಮ ಇದು ಕವರು ಸುಮ್ಮನೆ ಇಟ್ಟಿದ್ಯಾ?
ಜೇನುತುಪ್ಪದ್ದು ನೋಡಿ ಹೆಂಗ್ ಪ್ಯಾಕ್ ಮಾಡಿದೀನಿ ಮತ್ತೆ.
ಗೈಸ್ ನೋಡಿ ನಮ್ಮಮ್ಮ ಇದು ರೇಡಿಯೇಟರ್ ಗಾಡಿ ತೆಗ್ದಿದ್ದೆ, ನಮ್ಮಮ್ಮ ಹೆಂಗೆ ಚೆನ್ನಾಗಿ ಪ್ಯಾಕ್ ಮಾಡೋರು.
ಮತ್ತೆ ಅದರಲ್ಲೇ ಇದ್ರಲ್ಲಿ ನಟ್ಟೆಲ್ಲ ಇದ್ರಲ್ಲೇ ಇದೆ.
ಓಕೆ ಗಾಯ್ಸ್, ಅಯ್ಯೋ ನೋಡಿ ಆಟೋ ಇಂಜಿನ್. ಮೋಸ್ಟ್ಲಿ ನಾನು ನಿಮಗೆ ಬೈಕ್ ಆರ್ಡರ್ ಮಾಡ್ತಿರ್ಬೇಕಿದ್ರೆ, ಅಂದರೆ ಬುಕ್ ಮಾಡ್ತಿರ್ಬೇಕಿದ್ರೆ ಯಾವ ಕಲರ್ ಅಂತ ಹೇಳಿರ್ಲಿಲ್ಲ ಅನ್ಸುತ್ತೆ ಗೈಸ್. ನಾವು ಬುಕ್ ಮಾಡಿರೋದು ಹಿಮಾಲಯನ್ 450ದು ಕಲರ್ ಬಂದು ಕ್ಯಾಮಿಟ್ ವೈಟ್ ಕಲರು. ಆಕ್ಚುಲಿ ಸ್ಟಾರ್ಟಿಂಗು ಬ್ಲ್ಯಾಕೇ ಬುಕ್ ಮಾಡೋಣ ಅಂತ ಇತ್ತು, ಬಟ್ ನಮ್ಮಮ್ಮ ಬ್ಲ್ಯಾಕ್ ಬೇಡ ವೈಟೇ ಇರಲಿ ಅಂತ ಹೇಳಿದ್ರ. ಸೊ ಇನ್ನೇನು ಅನ್ಕೊಂಡು ಜೈ ಅನ್ಬಿಟ್ಟು ವೈಟ್ ಕಲರೇ ಬುಕ್ ಮಾಡಿದ್ದಾಯ್ತು ಗೈಸ್. ಯಾಕಮ್ಮ ನೀನು ಬ್ಲ್ಯಾಕ್ ಬೇಡ ಅಂದೆ?
ಬ್ಲ್ಯಾಕು ಚೆನ್ನಾಗಿದೆ, ವೈಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಇನ್ನೊಂದು ತಗಂದ್ರೆ ಬ್ಲ್ಯಾಕ್ ತಗೊಳ್ಳೋಣ.
ಇನ್ನೊಂದು ಯಾರಿಗೆ?
ಪಪ್ಪಂಗೆ.
ಬಾ ನೀನು ಫಸ್ಟ್ ಅಲ್ಲಿ ಸ್ಕೂಟಿ ಐತೆ, ಇಲ್ಲಿ ನೋಡಿ ಸ್ಕೂಟಿ ಮೇಲೆ ಚೀಲ ಎಲ್ಲ ಐತೆ, ಇದನ್ನ ಫಸ್ಟು ತೆಗೆದ್ಬಿಟ್ಟು ಸರ್ವಿಸಿಗೆ ಬಿಡು.
ಅದನ್ನೇನು ಮಾಡೋದು?
ಯಾಕೆ ನಿನ್ನ ಸ್ಕೂಟಿ ತಾನೆ?
ಅದು ಜಾಸ್ತಿ ನೀನಲ್ವ ಯೂಸ್ ಮಾಡಿದ್ದು.
ಬಟ್ ನಿಂದು ತಾನೇ ಅದು ಸ್ಕೂಟಿ. ಸರಿ ಒಂದು ರೌಂಡ್ ಹಂಗಾರೆ ಇಲ್ಲೇ ಹೋಗ್ಬಿಟ್ಟು ಬರ್ತೀನಿ.
ಹೋಗ್ಬಂದ್ರೆ ಅದೇ ಹೇಳಿದ್ನಲ್ಲ, ಅವರೆಕಾಯಿ ಒಂದು 3 ಕೆಜಿ ಕವರ್ ಕೊಟ್ಬಿಡ್ಲಾ?
ಏನು ಹೇಳು? ಅವರೆಕಾಯಿ ಹಾಂ ಕವರ್ರಾ ಬೇಡ, ಮತ್ತೆ ಬೇಕಾದ್ರೆ ಬಂದು ನಿಂಗೆ ಏನಕ್ಕೆ ಇವತ್ತು ನಿಂಗೆ ಅವರೆಕಾಯಿ ತಂದು ಕೊಡ್ತೀನಿ ಸುಮ್ಮನಿರು.
ಏನಿರ್ತೀಯ ಅದೇ ಪಿಂಕ್ ಕಲರ್.
ಗೈಸ್ ಇವತ್ತು ಹಾಸನದಲ್ಲಿ ಸಂತೆ, ಮಂಗಳವಾರ ಸಂತೆ. ಹಂಗೆ ನಮ್ಮಮ್ಮ ಅವರೆಕಾಯಿ ತಗ, ಎಷ್ಟು ಅವರೆಕಾಯಿ ತಾನೆ? ಅವರೆಕಾಳ ಅವರೆಕಾಯ?
ಕಾಯಿ ಕಾಯಿ ಅವರೆಕಾಯಿ.
ಅವರೆಕಾಯಿ ತಗೋಬ ಅಂತ ಹೇಳಿದ್ರು. ಇದು ಎಷ್ಟು 3 kg ಅಂತೆ. ಇದು ಕೊಡಲ್ಲಿ ಹೆಲ್ಮೆಟ್ಟು ಮತ್ತದು ಗೋಪುರನು ಕೊಡ್ತೀಯಾ?
ಏ
ಗೈಸ್ ಬನ್ನಿ ಒಂದೊಂದು ರೌಂಡು ಹೋಗ್ಬಿಟ್ಟು ಬರೋಣ ನಮ್ಮ 220 ಬೈಕಿನಲ್ಲಿ. ಸುಮ್ಮನೆ ಕೂತಿದ್ದ ಮನೇಲಿ, ಬೋರ್ ಆಯ್ತಿತ್ತು. ಒಂದು ಲೋಟ ಕಾಫಿ ಕುಡ್ಕೊಬರೋಣ ಅಂತ ಗಾಡಿ ತೆಗ್ದಿದ್ದು, ಅದ್ರಾಗ ಹಂಗೆ ಮಳಲಿಗೆ ಬಂದೆ. ಏನ್ ಗನ್ನ ಮತ್ತೆ ಎಲ್ಲ ಶಿಯಾಗೌಡ್ರು ಮಲಗೈತಾ?
ಏನಿಲ್ಲ. ಸಿಯಾ ಮನ್ಗವಳೆ.
ಅಜ್ಜಿ
ಅಜ್ಜಿನೂ ಮನ್ಗೈತಿ.
ವಾ ಛೇ, ನಾನು ಬಂದಲ್ಲೆಲ್ಲ ಮಲಗಿರೋದು ಗುರು, ಎದಳ್ತು. ಶಿಯಾ ಅಯ್ ಶಿಯಾ ಎಬ್ರಿಸ್ಲಾ?
ಎದ್ರೆ ನೀನೇ ಹಿಡ್ಕೋಬೇಕು ಆಮೇಲೆ.
ಓ
ನಿಮ್ಮ ಮಾಮಂಗೆ ನೀನ್ ಬಂದಿದ್ಕಿಂತ ನಿನ್ ಬೈಕ್ ಬಂದಿದ್ ಖುಷಿ ಆಗೈತಿ.
ಹ್ಞೂ <laughs>
ಯಾರು ಬಂದಿರೋದಲ್ಲಿ? ಯಾರು ನೋಡೋದು? ಯಾರದು?
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಹಂಗೆ ಹಂಗೆ ಎತ್ಕತ್ತೀನಿ. ಬಾ, ಅಮ್ಮನ ಹತ್ರನೇ ಕೊಡ್ತೀನಿ.
ಮಾಮ ಕಣವ, ಮಾಮ ಮಾಮ. ಆಯ್ತು ಆಯ್ತು.
ಆಯ್ತು, ಹೋಗಲೇ.
ಆಯ್ತು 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 ಆಯ್ತು. ಇಲ್ಲ ಬಿಡು, ಆಯ್ತು ಆಯ್ತು ಮಾಮ.
ಸಣ್ಣಾಗೈತಲ್ವಾ?
ತಿನ್ನಲ್ಲ ಹೊಟ್ಟೆಗೆ.
ಆಯ್ತು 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 ಮಾಮ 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 ಇಲ್ಲ ಮಾಮ.
ಯಾರತ್ತು ಹೊಸ ಮಾಮ.
ಹೊಸ ಮಾಮ. ಏನ್ಗೇನ್ ಸಮಾಚಾರ ಅನ್ಕೊಂಡಿದ್ರ ಬರ್ತೀನಿ ಅಂತ?
ನಿಜ ನೆನೆಸ್ಕೊಂಡಿದ್ದೆ ನಾನು, ಗೊತ್ತಿಲ್ವಾ?
ಅಮ್ಮಂಗೂ ಗೊತ್ತಿಲ್ಲ, ಅಮ್ಮಂಗೂ ಗೊತ್ತಿಲ್ಲ ಅನ್ಬಿಟ್ಟು ಹಂಗೆ ಬಂದಿದ್ದೆ.
ಇರು ಇವತ್ತು.
ಏ ಇಲ್ಲ, ನಾಳೆ ಕಾಲೇಜ್ ಐತತೆ, ಗುರುವಾರ ಮುಗಿಯುತ್ತೆ, ಗುರುವಾರ ಬರ್ತೀನಿ ತಾಳೆ.
ನೀನ್ ಬರೋದಷ್ಟೇ.
ಇಲ್ಲ ಇಲ್ಲ, ಬಂದ್ಬಿಟ್ಟು ಒಂದ್ 2 ದಿನ ಇದ್ಬಿಟ್ಟು ಬೇಕಾದ್ರೆ ಹೋಯ್ತೀನಿ.
ರಜನಾ?
ಗುರುವಾರದಿಂದ ರಜಾ, ಅಂದ್ರೆ ಓದಕ್ಕೆ ರಜಾ ಒಂದ್ ವಾರ. ಬರ್ರಿ ಹೋಗೋಣ.
ಆಯ್ತು ಬಿಡು, ಆಯ್ತು ಆಯ್ತು.
ಆಯ್ತು, ಬೇಡ ಬಿಡು.
ಮಾತಾಡ್ಸಂಗಿಲ್ಲ ನಿಮ್ಮನ್ನ. ಏನಾರು ಮಾತಾಡುತ್ತಾ ಅಮ್ಮ ಅಪ್ಪ ಅಂತ?
ಅಮ್ಮ ತಾತ ಬಾ.
ಅಷ್ಟೇ.
ಹೋಗು. ಆ ಇ ಉ ಎ I.
ತಡೀರಿ, ಈಗ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಅಮ್ಮ ವೀಡಿಯೋ ಕಾಲ್ ಮಾಡ್ಬಿಟ್ಟು ಅಂದ್ಬಿಟ್ಟು ಇದನ್ನೇ ತೋರಿಸ್ತೀನಿ.
ಅಜ್ಜಿ ನೋಡಲ್ಲ, ಅಜ್ಜಿ ಅಜ್ಜಿ. ಹ್ಮ್. ಇಲ್ಲ ನೋಡಿ ಇಲ್ಲಿ ಮಾಡ್ಕೊಂಡಿದ್ದಾರೆ.
ಅಲ್ಲ ಅಲ್ಲ,
ನಾ ಅನ್ಕೊಂಡೆ ಇದೇನು ಹೇಳಿಲ್ವಲ್ಲ, ಸುಮ್ಮನೆ ಮಾತಾಡ್ತಿದಾರಲ್ಲ ಅಂತ.
ಅದಕ್ಕೆ ಫಸ್ಟ್ ಪಾಪನ್ ತೋರ್ಸಿದ್ಕೆ ಅವಣಿ ಅಂತ ಮಾತಾಡ್ಸೈತೆ, ನನ್ನನ್ನು ತೋರ್ಸಿದ್ರೆ
ಅಲ್ಲಜ್ಜು
ಮಾಮ ಎಲ್ಲವೂ
ಮಲ್ಗಿತ್ತು. ಈಗ ಬಂದು ಎಬ್ರಿಸ್ದೆ.
ಏರಿಸ್ತಾ ಅದಕ್ಕೆ ನಿದ್ದೆ ಸರಿಯಾಗಿಲ್ಲ ಅವಳಿಗೆ.
ಒಂದ್ ಲೋಟ ಟೀ ಏನಾರು ಮಾಡಿ ಆತ.
ನೋಡಿ ಇಲ್ಲಿ ಹೆಂಗ್ ಬಟ್ಟಿ ನೋಡಿ ಇಲ್ಲಿ.
ಶಿಯಾ ನೋಡಿಲಿ,
ಮಾಮ ಆತ್ಮಕ್ಕೂ ಆಯ್ತದೆ.
ಮಾಮೂಲೆ ಕೂತೀನಿ, ಮಾಮ ಕೂಡ ಆಸೆ ಬರುವಂತದ್ದು.
ಶಿಯಾ ಬರ್ತೀಯಾ? ಹೋಗೋಣ ಬಾ.
ಬೈಕು ಒಂದು ಬೈಕು ನಂದು ಬೈಕಿಲ್ಲ ಬೈಕು.
ಎಲ್ಲಿ ಕೆಳಗಡೆ ಬಿಡಿ ನೋಡೋಣ, ನಡೀತಲ್ಲ.
ನಡೀತಾಳ, ಹ್ಞೂ ನಡೀತಾಳ.
ಓಡ್ತಾಳೆ.
ವಾ,
ಇಲ್ಲ ಆಗ್ತಾಳೆ, ಅಲ್ಲೇ ಆಗ್ತಾಳೆ.
ಇದ್ರ ಮೇಲೆ ಅವಳೇ ಹೋಗ್ತಾಳೆ.
ಆಟೋ ಮ್ಯಾಕ್
ಹಾ ಹಾ
ಈ ಒಟ್ಟ ಮರೆ ಮನೆ ಕಂಡು ಇಳಿತಾಳೆ.
ಹತ್ಕೊತಾಳೆ.
ಆಮೇಲೆ
ಹಾ,
ಇದ್ರ ಮೇಲೆ ಹತ್ಬಿಟ್ಟು ಇಲ್ಲಿ ಮಧ್ಯೆ ಕೂತ್ಕೊಂಡಿದ್ದೆ.
ಇದ್ರ ಮೇಲೆ ಹತ್ತಿ ಕಿಟಕಿ ಮೇಲೆ
ವಾ, ಅಷ್ಟೆಲ್ಲ ಇದು ಮಾಡುತ್ತಾ?
ಆಟೋ ಮ್ಯಾಕ್ ಆಟೋ ಮ್ಯಾಕ್ ಕೂತಾಳೆ.
ವಾ,
ಹ್ಞೂ.
ಮಾರಿಮಂತ ಕೊಡೋದು.
ಹಂಗಾರೆ ಇನ್ನೂ ಸ್ವಲ್ಪ ದೊಡ್ಡದಾರ ಇನ್ನು ಹಿಡಿಯಕ್ಕಾಗಲ್ಲ.
ಹೀಗೆ ಆಗಲ್ಲ.
ಇದು ಸ್ವಲ್ಪ ಸ್ವಲ್ಪ.
ಇದು ತಿಪ್ಪೆ ಹೇಳ್ಕೊಂಬಿಟ್ಟು ಇದಿತ್ತೆ, ತಿಪ್ಪೆ ಮೇಲೆ ಹತ್ಕೊಂಬಿಟ್ಟು ಇದ್ರ ಮೇಲೆ ಬರ್ತಾಳೆ.
ಹಾ, ಓಹೋ,
ಆ ಟಿಪ್ಪನ್ ಮೇಲೆ.
ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್ ಕೊಡು.
ತಡಿ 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 ತಡಿ, ಎಲ್ಲಿ ತಡಿ ತಡಿ.
ಬೇಡ, ಇದೆ ಇದೆ.
ನಾನು ಟೀ ಎಲ್ಲಿ ನಾನು ಬಿಟ್ಟಿದ್ದೀನಿ ಹೇಳ್ಬೇಕಂದ್ರೆ ಟೀನ
ಅದೇನು
ಕುಡಿತಾನೆ ಇಲ್ಲ ಅಜ್ಜಿ, ಟೀ ಕಾಫಿ ಎಲ್ಲ. ಗೈಸ್ ಆ್ಯಕ್ಚುಲಿ ಹಂಗೆ ಹೊರಗಡೆ ಟೀ ಕುಡ್ಕೊಂಡು ಅಥವಾ ಕಾಫಿ ಕುಡ್ಕೊಂಡು ಬರೋಣ ಅಂತ ಐಡಿಯಾ ಇದ್ದಿದ್ದು. ಅಂದರೆ ನೋಡಿದ್ರೆ ಸುಮ್ಮನೆ ಸಡನ್ ಆಗಿ ಅತ್ಲಾಗಿ ಮಳಲಿಗೆನೆ ಬಂದೆ. ಮಳಲಿಗೆನೆ ಬಂದ್ಬಿಟ್ಟು ಒಂದು ಲೋಟ ಟೀ ಕುಡ್ಬಿಟ್ಟು ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡು.
ಹ್ಞೂ, ಇದಾದ್ರೆ ಚೆನ್ನಾಗಿ ಮಾಡ್ತೀಯ ಅಲ್ವಾ?
ಮಾಡಿದ.
ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಹ್ಞೂ,
ಹ್ಞೂ, ಆಯ್ತಾಯ್ತು.
ಗುಡ್ ನೈಟ್ ಅನ್ನು, good night,
ಪ್ಲೇನ್ ಕಿಸ್ ಕೊಡು.
good night
good night. I love you Anu, I love you ನಿಂಗೆ.
ಹುಷಾರನ.
ಕೊಡುವ ತಗೋಯ್.
ಮುತ್ಕೊಡು, ಹೋಗ್. ಮಾಮ ಹೋಗ್ತಾನೆ, ಮಾಮ ಹೋಗ್ತಾನೆ, ಮುತ್ಕೊಡು.
ಪಪ್ಪಿ ಕೊಡು. ಫಸ್ಟ್ ಬೇಗ ಹೋಗು ಅನ್ನತ್ತೆ. ಸರಿ ಅಜ್ಜಿ, ಬರ್ತೀನಿ.
ಹಾಂ, ಜಪಾನಿ.
ಹ್ಞೂ ಸರಿ ಗಾನು, ಬಾಯ್ ಬಾಯ್ ಅಮ್ಮಮ್ಮ.
ಸರಿ, ಬಾಯ್.
ನಾಳೆ ಬರ್ತೀರಾ ಏನೋ? ಅಣ್ಣ ಹೆಂಗೆ ಕೆಜಿ ಅವರೆಕಾಯಿ? ಗೈಸ್ ಆಕ್ಚುಲಿ ಇವಾಗ ಹೋಗ್ಬಿಡು ಬನ್ನ. ಹಂಗೆ ಬರ್ತಾ ನಮ್ಮಮ್ಮ ಹೇಳಿದ್ರಲ್ಲ ಅವರೆಕಾಯಿ ತಗೋಬಾ ಅಂತ, ಕ್ಯಾಪುಸ್ಕೊಂಡು ಹೋಗಿ ತಗೋಬಿಟ್ಟು ಬಂದೆ ಅವರೆಕಾಯಿ. ಇವಾಗ ರಾಘು ಮತ್ತೆ ಶರತ್ತು ನಾನು ಈಗ ಮೂರ್ ಜನನು ಈಗ ಇವತ್ತು ನಮ್ಮ ಫ್ರೆಂಡಿಂದು ಬರ್ತ್ಡೇ ಇತ್ತು, ಕೇಕ್ ಕಟ್ ಮಾಡ್ಸೋಣ ಅಂತ ಅನ್ಕೊಂಡು. ಮತ್ತೆ ಗೈಸ್ ಏನ್ ಸಮಾಚಾರ?
ನನ್ನ ಮಗ ಕಾಲೇ ಎತ್ನಿಲ್ಲ. ಫೋನ್ ಮಾಡಲ್ಲ ಅವನಿಗೆ.
ನೀನೇ ಮಾಡ್ಲಾ? ನೀನ್ ಹೆಂಡ್ತಿ ತಾನೇ ಅವಳು,
ಬರೀ ಅವ್ರ.
ನೀನು ನನ್ನ ಹೆಂಡ್ತಿ.
ನೀನು
ಇದು ಯಾವ್ದು ಹೋಗೋದು ಮೈಸೂರಿಗೆ? ನಾಳೆನಾ ಹೊಲ್ಟಾ? ಗೈಸ್ ಕೇಕ್ ಬಂತು ಗೈಸ್, ಕೇಕ್ ತಿನ್ನಾಗ ರೆಡಿನಾ ಶರತ? ನ್ಯೂ ಇಯರ್ ದಿನ ನಮ್ ಶರತ ಕೇಕ್ ತಿಂದು ತಿಂದು ಅಸಹ್ಯ ಆಗ್ಬಿಟ್ಟಿತ್ತಂತೆ ಗೈಸ್.
ಏ ಎಲ್ಲ
ಕಿರಣ
ಈ ಕೈಯಲ್ಲಿ ಮುಟ್ಟಿರೇನೋ. ಅಯ್ಯ, ಈ ರಬ್ಬರ್ ಬ್ಯಾಂಡ್ ಕೊಡ್ಲಾ?
ಕಾಣ್ತಿ ಸಡನ್ ಆಗಿ.
ಮಕ್ಕಳೆಲ್ಲ ಮಾನ ಮರ್ಯಾದೆ ತೆಗಿಯಕ್ಕೆ ಹುಟ್ಟಿದೀರ ನೀನು.
ಏನೇನೋ ಏನಂತ ಎಮ್ಮೆ, ಹ್ಯಾಪಿ ಬರ್ಡೇ ಎಮ್ಮೆ ಅಂತ ಬರ್ತಾವನೆ.
ಇದು ತೆಗಿ. ಒಳ್ಳೆ ಗಜ ಗಿಜನಾರ ಹಾಕ್ಸ್ದೆಲ್ಲ, ಎಮ್ಮೆ
ಮ್ಯಾಚ್ ಬಾಕ್ಸ್ ಇಲ್ವೇನಾ?
ನಾನು ಹೇಳ್ತೀನಿ.
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇಂದು.
ನಡೆಯುತ್ತೆ,
ದೆವ್ವಗಳು ಓಡುತ್ತೆ,
ಕಷ್ಟ ನೀಗುತ್ತೆ, ಮುಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ.
ಆಗುತ್ತೆ, ಹೋಗ್ಬಿಡುತ್ತೆ.
ಟಾರ್ಚ್ ಬಿಡಿ,
ಟಾರ್ಚ್ ಟಾರ್ಚ್.
ಕಾಣಿಸಲ್ಲ, ಕಾಣಿಸಲ್ಲ.
ಲೋ, ಆರ್ಗನೈಸರ್ ಕೇಳಿ ಎಮ್ಮೆ ಅಂತ ಬರ್ಸಕ್ ಆರ್ಗನೈಸರ್ ಹಾಕೋನು.
ಹತ್ರ ಬಿಡ. ಟಾರ್ಚ್.
ತಿನ್ನಿ ಬಾರೋ.
ನನ್ ಮಗ ಮನೆಗೆ ಹೋದ್ಮೇಲೆ ಫೋನ್ ಮಾಡ್ತಾನೆ, ಲೋ ಇದ್ದಿದ್ ವಿಡಿಯೋದಲ್ಲಿ ಹಾಕ್ಬೇಡ ಅಂತ. ಫೋನ್ ಎತ್ತಲ್ಲ ನೋಡು, ಪ್ರತಿ ಸಲ ಹಂಗೆ ಗುರು, ಅದಕ್ಕೆ ಫೋನ್ ಎತ್ತಲ್ಲ.
ಎಡಿಟ್ ಮಾಡ್ಬಿಡಕ್ಕಲ್ಲ.
ನೀನ್ ವಿಡಿಯೋ ಮಾಡ್ತಿಲ್ವಾ?
ಇಲ್ಲ, ಅವನ್ಗೂ ಹಂಗೆ ಮಾಡು.
Thank you so much.
Cut ಮಾಡ್ತಾವ ಅನ್ಕೊಂಡ್ಲ.
ಹಂಗೆ ನೀಟಾಗಿ ಕಟ್ ಮಾಡ್ಲಾ?
ನೀನು ಬೆಳಗದ್ ಮಟನ್ ನೋಡಿ ಅಲ್ವಾ ಹಂಗೆ.
ಸುಮ್ಮನೆ ಅವ್ನು ಮಟನ್ ಹೊಡಿತಾನೆ, ಅವ್ನಿಗೆ ಅಭ್ಯಾಸ.
ನೋಡೀಗ ಹೊಡಿತಾನೀಗ.
ಹರ್ಷಿಲ್ ಹಿಂಗ್ ಹಿಡ್ಕ ಲೋ, ಹರ್ಷಿಲ್ ಎರಡ್ ಕೈಲಿ ಹಿಡ್ಕ ಹಿಂಗೆ.
ಏ ಹೊಡಿಲ.
ಲೋ ಹರ್ಷಿಲ್, ಎರಡ್ ಕೈಲಿ ಹಿಡ್ಕೊಂಡು ಹೊಡಿ ಹಿಂಗೆ.
ಈಗ ಹರ್ಷಿಲ್ ಮಟನ್ ಸ್ಟಾಲ್ ಅವರು ಮಟನ್ ಹೊಡಿತಾರೆ ನೋಡಿ ನೋಡಿ ಹೆಂಗೆ ಫುಲ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಟನ್ ಹೊಡೆದು ಹೊಡೆದು.
ಅವನು ದೊಡ್ಡ ಪೀಸ್ ಬೇಕು ಅಂತ ಅಷ್ಟೇ, ಅವನಿಗೆ ಎಷ್ಟು ಬೇಕಂತನಾ? ಲೋ ಹರ್ಷಿಲ್, ಎರಡ್ ಕೈಲಿ ಹಿಡ್ಕೊಳ್ಳ ಹಿಂಗೆ, ಕೈ ಹೊಡಿತಾರಲ್ಲ. ಲೋ ಹಿಂಗ್ ಹಿಡ್ಕ ಇಲ್ಲಿ ಹಿಂಗ್ ಹೊಡಿ, ಕೈ ಮಾಡ್ದಂಗೆ.
ಲೋ, ಇದು ಕೇಕ್ ಇರೋದು ಹೆಂಗೆ ಕಣ್ಲಾ?
ಕೇಕ್ನೇ ಎತ್ತುತ್ತವನೆ.
ಲೋ ಹೊಡಿಲಾ.
ಲೋ, ಇದು ಇರೋದೇ ಹೆಂಗೆ, ಇದು ಗಟ್ಗಟ್ಟಿ.
ಅದು ಮಟನ್ ಅಲ್ಲ, ಸ್ಮೂತ್ ಹಂಗೆ ತೊಳೆ ಮಾಂಸ ಬೋಟಿ ಎಲ್ಲ ಅದು.
ಕೇಕಾರು ಗಟ್ಟಿಗಿದೆ ನಿನ್ಗಿಂತ.
ತಿನ್ಕೊಂಡು ಹೋಗಲ್ಲ ಮನೆಗೆ.
ಕಾರ್ಕರದ್ ಏನಾದ್ರು ಐತಾ ನಮ್ಮ ತಿನ್ನಕ್ಕೆ?
ಕಾರ್ಖಾರದ್ದು ಸಾಂಬಾರಿದೆ.
ಕಾರ್ಕರದ್ದು ಸಾಂಬಾರ್ ಬಿಟ್ಟೆ ತಿನ್ನೋದಂತಂದ್ರೆ ಹೇಳಮ್ಮ.
ತಿನ್ನೋದು ನೀನು ಆಚೆ ಹೋಗ್ತೇ.
ಇಟ್ಕೊಡು ಗೈಸ್, ಇದಾರು ತಿನ್ನೋಣ ಗೈಸ್. ಅದು ಕೇಕ್ ತಿಂದಿ ಬಾಯೆಲ್ಲ ಸ್ವೀಟ್ ಸ್ವೀಟ್ ಆಯ್ತಾ.